ಕಾರ್ಯಕ್ರಮಗಳೇನಿದೆ, ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ರಿವೀಲ್ ಮಾಡುವಂಥ ಒಂದು ಪ್ರಯತ್ನ ಇಲ್ಲಿ ಆಗಿದೆ. ಈಗ ಆಲ್ರೆಡಿ ಕೇಂದ್ರ ಮತ್ತು ಮತ್ತು ರಾಜ್ಯ ಸರ್ಕಾರದ ಸಹಕಾರದಿಂದ ಅನೇಕ ಯೋಜನೆಗಳು, ಅದರಲ್ಲೂ ವಿಶೇಷವಾಗಿ ಪ್ರವಾಸೋದ್ಯಮಕ್ಕೆ ಮತ್ತು ಪೋರ್ಟ್ ಆ್ಯಂಡ್ ಫಿಶರಿ ರಿಲೇಟೆಡ್ ಇರ್ಬೋದು, ಸಾಕಷ್ಟು ಅನುದಾನಗಳು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ಅದನ್ನು ಒಳ್ಳೆ ರೀತಿಯಲ್ಲಿ ವಿತಿನ್ ಟೈಮಲ್ಲಿ ಕಾಮಗಾರಿಗಳನ್ನು ಮುಗಿಸೋಕ್ಕೋಸ್ಕರ ಒಂದು ಒಳ್ಳೆ ರೀತಿಯಂಥ ಚರ್ಚೆಗಳು ಮತ್ತು ವಿಶೇಷವಾಗಿ ನಮ್ಮ ಎನ್ ಎಚ್ ಡಿಪ ಇಲಾಖೆಯಿಂದ ಸಾಕಷ್ಟು ಇವತ್ತು ಯೋಜನೆಗಳು ಸ್ಯಾಂಕ್ಷನ್ ಆಗಿದೆ, ನ್ಯೂ ನ್ಯಾಷನಲ್ ಹೈವೇ ಡಿಕ್ಲೇರ್ ಆಗಿದೆ, ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ. ಸೊ ಇದೆಲ್ಲದೂ ಕೂಡ ಒಮ್ಮೆ ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ, ನಮ್ಮ ಸ್ಥಳೀಯ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆಯವರ ಒಂದು ನೇತೃತ್ವದಲ್ಲಿ ಇಡೀ ನಮ್ಮ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ರಿವ್ಯೂ ಆಗಿದೆ. ವಿತಿನ್ ಎ ಟೈಮಲ್ಲಿ ಅದೆಲ್ಲದೂ ಕೂಡ ಕಂಕ್ಲೂಡ್ ಮಾಡಲಿಕ್ಕೆ, ಕಾಮಗಾರಿಗಳನ್ನು ಮುಗಿಸ್ಲಿಕ್ಕೆ ಏನು ಬೇಕು. ಅದರಲ್ಲೂ ವಿಶೇಷವಾಗಿ ಪ್ರಧಾನಮಂತ್ರಿಗಳ ಒಂದು ಕನಸು, ರೆಡ್ ಫೋರ್ಟ್ ಮೇಲೆ ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಒಂದು ಪ್ರತಿ ಮನೆಗೂ ಕೂಡ ಶೌಚಾಲಯ ಮತ್ತು ಕುಡಿಯೋ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಬೇಕಾದ್ರೆ ನಮ್ಮ ಕರ್ತವ್ಯ ಅಂತ ಹೇಳಿದರು. ಅದಕ್ಕೆ ಜಲ್ ಜೀವನ್ ಮಿಷನ್ನಿಂದ ಸಾಕಷ್ಟು ಅನುದಾನ ಬಂದಿದೆ. ಉಡುಪಿ ಜಿಲ್ಲೆಯಲ್ಲಿ ಮೊದಲನೇ ಒಂದು ಆ ಕಾರ್ಯಕ್ರಮ ಶುರುವಾಗಿದ್ದು ಬೈಂದೂರು ಕ್ಷೇತ್ರದಲ್ಲಿ. ಆದರೆ ಈಗ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ, ನೆಕ್ಸ್ಟ್ ನಾಳೆ ಬರುವಂಥ ಮಾರ್ಚಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಮಗಾರಿಯನ್ನು ಮುಗಿಸ್ತೀವಿ ಅಂತ ಹೇಳಿ. ಸೊ ಈ ದಿಕ್ಕಲ್ಲೂ ಕೂಡ ಒಂದು ಅತ್ಯುತ್ತಮವಾದಂಥ ಒಂದು ಪ್ರಧಾನಮಂತ್ರಿಗಳ ಒಂದು ಅಪೇಕ್ಷೆ ಏನಿದೆ ಅದನ್ನು ಕಾರ್ಯಕ್ರಮ ಜಾರಿ ತರಲಿಕ್ಕೆ ನಾವು ಮತ್ತು ನಮ್ಮ ಅಧಿಕಾರಿಗಳು ಕಾರ್ಯಬದ್ಧರಾಗಿ ಗಮನವನ್ನು ಕೊಡ್ತಾ ಇದ್ದೀವಿ ಸರ್. ಒಂದು ಉದಾಹರಣೆಗೆ ತುಮಕೂರಿಂದ ಶಿವಮೊಗ್ಗ ಹೊನ್ನಾವರ ಅನಂತಕುಮಾರ್ಜಿ ಅವರು ಬದುಕಿದ್ದಾಗ ನಮ್ಮ ಕೇಂದ್ರ ಸಚಿವರು ಇಪ್ಪತ್ತೈದು ವರ್ಷಗಳ ಸ್ಯಾಂಕ್ಷನ್ ಆಗಿತ್ತು. ಅದು four line work last five years back ಶುರುವಾಗಿದೆ. ನಿಮ್ಮ ಯಡಿಯೂರಪ್ಪನವ್ರು ಎಂ ಪಿ ಇದ್ದಾಗ ಗಡ್ಕರಿಜಿ ಅವರಿಗೆ ವಿನಂತಿ ಮಾಡಿಕೊಂಡು ನಮ್ಮ ಕೋಸ್ಟಲ್ಗೂ ಮತ್ತು ನಮ್ಮ ಮಲೆನಾಡು ಮತ್ತು ಬಯಲುಸೀಮೆಗೆ ಲಿಂಕ್ ಆಗಲಿಕ್ಕೋಸ್ಕರ ರಾಣೆಬೆನ್ನೂರು, ಹೊಸನಗರ, ಬೈಂದೂರು ಈ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿದ್ದಾರೆ. ಫಸ್ಟ್ ಫೇಸಲ್ಲಿ ಈಗ already three fifty crores sanction ಆಗಿದೆ, ಕಾಮಗಾರಿ ಮುಗ್ದಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಬಾಕಿ ಇದೆ. ಮೇಯ್ನ್ ತುಂಬ ಹಾಳಾದಂಥ ರೀಚ್ಗಳನ್ನು ಫಸ್ಟ್ ಫೇಸಲ್ಲಿ ತೆಗೆದುಕೊಂಡ್ರು. ಈ ಸೆಕೆಂಡ್ ಫೇಸಲ್ಲಿ ಮತ್ತೆ ತ್ರೀ ನೈಂಟಿ ಕ್ರೋರ್ಸ್ ಸ್ಯಾಂಕ್ಷನ್ ಆಗಿದೆ. ಕೆಲವು ತಾಂತ್ರಿಕವಾದಂಥ ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಾಗಿದೆ. ಅದನ್ನು ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ಇತರೆ ನಮ್ಮ ಫಾರೆಸ್ಟ್ ಅಧಿಕಾರಿಗಳು ವಿತಿನ್ ಎ ಟೂ ಮಂತ್ಸಲ್ಲಿ ಅದೆಲ್ಲದೂ ಕೂಡ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಾಯಿತು ಅಂದರೆ ಫುಲ್ ಪ್ಲೆಡ್ಜಾಗಿ ನಾವು ಕಾಮಗಾರಿಯನ್ನು ಮುಗ್ಸೋಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಬಗ್ಗೆನೂ ಕೂಡ ಒಂದು ಒಳ್ಳೆ ರೀತಿಯಂತ ಚರ್ಚೆ ಆಗಿದೆ ಸರ್. ಯಾಕೆಂದರೆ ನಾವು ಹಿಂದೆ ರಾಜ್ಯ ಸರ್ಕಾರದಿಂದ ಮರವಂತೆ ಡೆವಲಪ್ಮೆಂಟಿಗೆ ಹತ್ತು ಕೋಟಿ, ಸೋಮೇಶ್ವರಕ್ಕೆ ಹತ್ತು ಕೋಟಿ ಕೊಡಿಸಿದ್ವಿ. ಕಾಮಗಾರಿ progress only twenty five to thirty percent ಮಾತ್ರ ಪ್ರೋಗ್ರೆಸ್ ಇದೆ. ಪೇಮೆಂಟು ಕೂಡ ಅವ್ರು ಮಾಡಿದಂಥ ಕಾಮಗಾರಿಗಳಲ್ಲಿ ಟ್ವೆಂಟಿ ಪರ್ಸೆಂಟ್ ಪೇಮೆಂಟ್ ಆಗಿದೆ. ಈ ಥರ ಸಮಸ್ಯೆಯಾಗಿ ಉಳಿದಿದೆ. ಈ ಆನೆ ಹೊಟ್ಟೆಗೆ ಅರೆ ಮಜ್ಜಿಗೆ ಏನೋ ಹೇಳ್ತಾ ಏನೋ ಏನೋ ಗಾದೆ ಇದೆಯಲ್ಲ, ಹಾಗಾಗಿದೆ. ಅದು ತುಂಬ ದೊಡ್ಡ ಹ್ಯೂಜ್ ಏರಿಯಾ ಇದೆ. ಹಾಗಾಗಿ ಈ ಬಾರಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಕಾರದಿಂದ ಪ್ರಸಾದ್ ಅಂತೇಳಿ ಒಂದು ಸ್ಕೀಮಲ್ಲಿ ನಮ್ಮ ಕೊಲ್ಲೂರು, ನಮ್ಮ ಸೋಮೇಶ್ವರ ಮತ್ತು ನಮ್ಮ ಮರವಂತೆ ಈ ಮೂರನ್ನೂ ಕೂಡ ಸೇರಿ ಒಂದು ಟೂರಿಸಂ ಸರ್ಕ್ಯೂಟ್ ಮಾಡಲಿಕ್ಕೆ ಪ್ರಪೋಸಲ್ ಹೋಗಿದೆ. ನಂಗೆ ವಿಶ್ವಾಸ ಇದೆ, ಒಂದು ನಾಳೆ ಬರೋಂಥ ಬಜೆಟಲ್ಲಿ ಆಗ್ಬೋದು ಅಥವಾ ವಿತ್ ವಿತಿನ್ ಎ ಬಜೆಟ್ನಲ್ಲಿ ಒಂದು ಸ್ಪೆಷಲ್ ಕೇಸ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಇದನ್ನು ಸ್ಯಾಂಕ್ಷನ್ ಮಾಡುವಂಥ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಆಗಿದೆ. ನೂರಕ್ಕೆ ನೂರು ಅದು ಬಂತು ಅಂದರೆ ಈ ಎಲ್ಲ ಕನ್ಫ್ಯೂಷನ್ನು ಕೊನೆ ಆಗುತ್ತೆ. ಇದು ಯಾವುದು ಕೂಡ ಸಣ್ಣ ಮೊತ್ತ ನಾವು ಕೊಟ್ಟಿದ್ದು, ಯಾವುದಕ್ಕೂ ಸಾಲ್ತಾ ಇಲ್ಲ ಇದು. ಹಾಗಾಗಿ ಒಂದು ಮೇಜರ್ ವರ್ಕ್ ಇದರಿಂದ ಆಗುತ್ತೆ. ಎರಡನೇದು ಕೊಡಚಾದ್ರಿ ಕೊಲ್ಲೂರು ಕೇಬಲ್ ಕಾರ್. ಮೊನ್ನೆ ತ್ರೀ ಡೇಸ್ ಬ್ಯಾಕ್ ನಮ್ಮ ಫಾರೆಸ್ಟಿಂದ ಒಂದು ಏನು ಲ್ಯಾಂಡು ಆಲ್ಟರ್ನೇಟಿವ್ ಲ್ಯಾಂಡ್ ಏನು ಕೊಡಬೇಕಿತ್ತು ಅದು ಕ್ಲಿಯರ್ ಆಗಿದೆ, ಅದು ಪ್ರಪೋಸಲಿಗೆ ಹೋಗಿದೆ. ಅದಾಯಿತು ಅಂದರೆ ತಂತಾನಾಗಿ ಉಳಿದಂಥ ಕೆಲಸಗಳು ಎಲ್ಲದೂ ಕೂಡ ಶುರುವಾಗುತ್ತೆ. ನಾನು ಐದು ವರ್ಷದಿಂದ ಹೇಳ್ತಾ ಇದ್ದೆ ಕೇಬಲ್ ಕಾರ್ ಬಗ್ಗೆ. ಲ್ಯಾಂಡ್ ಇಶ್ಯೂನೇ ಇಷ್ಟು ವರ್ಷ ನಮಗೆ ಸಮಸ್ಯೆ ಆಯಿತು. ನಾವು ಯಾವುದು ಲ್ಯಾಂಡನ್ನು ಅದಕ್ಕೆ ತೆಗೆದಿರೋಂಥ ಪ್ರಯತ್ನ ಮಾಡಿದ್ವಿ, ಬೇಕಂತ ಅಲ್ಲಿ ನಮ್ಮಂಥವರ ಸಹಕಾರದಿಂದ ಅಲ್ಲಿ ಶುಂಠಿಯನ್ನು ಬೆಳೆಯುವಂಥ ಕೆಲಸ ಆಗಿತ್ತು. ಒಂದು ವಾರಕ್ಕಾಗಿ ನಮ್ಮ D C with police help ಅವ್ರನ್ನೆಲ್ಲ ವೆಕೆಟ್ ಮಾಡಾಗಿದೆ, ಪ್ರಪೋಸಲ್ ಕಳಿಸಾಗಿದೆ. ಸೊ ಮುಂದಿನ ಸ್ಟೇಜಸ್ಸು ಅದು ಕೂಡ ಶುರುವಾಗ್ತಾ ಇದೆ. ಮೂರನೇದು ದೇವ್ರ ದಯೆಯಿಂದ ಸಿಗುವಂಥ ಸೇತುವೆ ಉದ್ಘಾಟನೆ ಆಗಿದೆ. ಇನ್ನು ಪೂರಕವಾಗಿ ಇನ್ನೇನು ಮೇನ್ ನಮಗೆ ಪ್ರಸಾದ್ ಸ್ಕೀಮಲ್ಲಿ ದುಡ್ಡು ಬಂದರೆ ಇದೆಲ್ಲದೂ ಕೂಡ ಅಭಿವೃದ್ಧಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.